ನಮಸ್ತೆ, tv24news ವಾಹಿನಿಗೆ ಸ್ವಾಗತ. ದಾನ ಧರ್ಮ ಮಾಡಿದಾಗ ಮಾತ್ರ ಮನುಷ್ಯ ಜೀವನ ಪರಿಪೂರ್ಣವಾಗುತ್ತೆ. ಇದರಿಂದ ಮುಂದಿನ ಜನ್ಮದಲ್ಲಿ ನಮಗೆ ಸುಖದ ಜೊತೆಗೆ ವೈಭವದ ಜೀವನ ಸಿಗುತ್ತೆ. ಇಲ್ದಿದ್ರೆ ಎಲ್ಲ ಇದ್ರೂ ಕೂಡ ಒಂದು ರೀತಿ ದಾರಿದ್ರ್ಯ ಆವರಿಸಿ ಬಿಡುತ್ತೆ ಎಂದು ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯರು ಸ್ವಾಮೀಜಿ ಹೇಳಿದ್ದಾರೆ. ಯಲಬುರ್ಗಾ ತಾಲೂಕಿನ ಹೊಸಳ್ಳಿ ಗ್ರಾಮದಲ್ಲಿ ಮಹಾದಾಸೋಹಿ ಶರಣ ಬಸವೇಶ್ವರರ 33ನೇ ವರ್ಷದ ಪುರಾಣ ಮಹಾಮಂಗಲೋತ್ಸವದ ಕಾರ್ಯಕ್ರಮದಲ್ಲಿ ಆಶೀರ್ವಚನ ಕೊಟ್ಟು ಅವರು ಪರೋಪಕಾರ, ತ್ಯಾಗಿಗಳ ಸೇವೆ ಹಾಗೂ ಧರ್ಮ ಪಾಲನೆ ಮಾಡುವವರು ಸುಖಿಯಾಗಿರ್ತಾರೆ ಎಂದಿದ್ದಾರೆ. ಮನುಷ್ಯ ಜನ್ಮದ ಪುಣ್ಯದ ಫಲವಾಗಿದೆ. ದೈವ ಭಾವ ಇರುವ ಮನಸ್ಸಿನಲ್ಲಿ ಭೇದ ಭಾವ ಇರುವುದಿಲ್ಲ. ಭಕ್ತರು ಮತ್ತು ಭಗವಂತನನ್ನ ಸೇರಿಸುವ ಶಕ್ತಿ ಭಕ್ತಿಗಿದೆ. ಭಕ್ತಿಯಿಂದಲೇ ಮನುಷ್ಯನಿಗೆ ಶಕ್ತಿ ಹಾಗೂ ಮುಕ್ತಿ ಸಿಗತ್ತೆ ಎಂದಿದ್ದಾರೆ. ಯಲಬುರ್ಗಾ ಪಟ್ಟಣ ಶ್ರೀ ಸಿದ್ದರಾಮೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಶರಣ ಬಸವೇಶ್ವರ ಹಸಿದ ಬಂದವರಿಗೆ ಅನ್ನ ಮತ್ತು ಶುದ್ಧ ಜೀವನ ಸಾಗಿಸಲು ಶಿವನು ಸಾರಥಿಸಿದರು. ಶರಣರ ಕೀರ್ತಿ ಅಲೆ ಅಲೆಯಾಗಿ ಹರಡಿತು. ಶರಣ ಬಸವೇಶ್ವರ ದಾಸೋಹ ಮಾಡಿದ ಮನೆ ಮಹಾ ಮನೆಯಾಗಿ ಇಡೀ ಜಗತ್ತಿಗೆ ಬೆಳಕಾಯಿತು ಎಂದಿದ್ದಾರೆ.
ಮಾಡಿ ದಾಸೋಹ ಮಾಡಿರುವಂಥ ವಿಶೇಷವಾದ ಶರಣರಂದ್ರೆ ಶರಣ ಬಸವೇಶ್ವರ. ಆ ದಾಸೋಹ ಮಾಡಿ ಎಲ್ಲ ಅಲ್ಲಿ ಪ್ರಸಾದ ಮಾಡಿಸಿದ್ರೆ ಎಲ್ಲಾರ ಮನ್ಯಾಗ ಘಮ ಘಮ ಅನ್ನೋ ಪ್ರಸಾದ ಮಾಡಿಸಿದ್ರೆ ಅದು ಹೊಸ ಗ್ರಾಮದವ್ರು ತುಪ್ಪ ಮಾಡಿಸಿ ತುಪ್ಪ ಉಣಿಸ್ತಾರೆ. ಭಾಳ ಊರಾಗ ನಮ್ಮ ಹೊಸ ಯಲಬುರ್ಗ್ಯಾಗ ಎಲ್ಲಾರು ತುಪ್ಪ ಉಣಿಸ್ತಾರೆ ಹೊಸಳ್ಳಿ ಗ್ರಾಮದವ್ರು. ಮತ್ತೆಲ್ಲ ಅಂತ ವಿಶೇಷವಾದಂಥ ಊರು ಯಾವ್ದು? ಹೊಸಳ್ಳಿ ಗ್ರಾಮ. 33 ವರ್ಷ ಪುರಾಣ ನಡೀತಂದ್ರೆ ಇದಕ್ಕೆ ಏನು ಕಾರಣಪ್ಪ, ಇದಕ್ಕೆಲ್ಲ ಏನು ಶಕ್ತಿ ಅಂದ್ರೆ ಇವರ ದಾನ ಮಾಡ್ತೀರ ಅಂತ ಪುರಾಣ ನಡೀತೈತಿ. ದಾನ ಮಾಡ್ಲಿದ್ರೆ ನಡೆಯಕ್ಕೆ ಸಾಧನೆ ಇಲ್ಲ. ದಾನೇನ ಭೋಗಿ ಭಗವತಿ ಮೇಧಾವಿ ವೃದ್ಧ ಸೇವಾಯ ಅಹಿಂಸಾಯ ಚ ದೀರ್ಘಾಯು ಇತಿ. ನಮ್ಮ ವೃದ್ಧರನ್ನ ಮನ್ಯಾಗ ವಯಸ್ಸಾದವ್ರ ಸೇವೆ ಮಾಡೋದು. ಒಟ್ಟಾಗಿ ಒಂದು ಅಹಿಂಸೆ ಮಾಡೋದಿದ್ರೆ ಆಯುಷ್ ಹೆಚ್ಚಕತೆ ಅಂತ. ಮನುಷ್ಯ ಹುಟ್ಟಿದ ಎಲ್ಲ ಇವನ್ನೆಲ್ಲ ಒಳ್ಳೆ ಕಾರ್ಯ ಮಾಡಿದ್ರೆ ಮಾತ್ರ ಮನುಷ್ಯ ಹುಟ್ಟಕ್ಕೆ ಸಾಧ್ಯ. ಅದಕ್ಕೆ ನಾವು ವಚನಕಾರ ಒಂದು ವಚನ ಬೈತಾನ, ಗೋ ಹುಟ್ಟಿ ಹಾಲು ಕೊಟ್ಟು, ಗೋ ಹುಟ್ಟಿ ಹಾಲನ್ನು ಕೊಟ್ಟು ಕಷ್ಟ ಸಹಿಸುವುದು ಯಾರಿಗಾಗಿ? ಗೋ ಹುಟ್ಟಿ ಹಾಲು ಕೊಟ್ಟು ಕಷ್ಟ ಸಹಿಸುವುದು ಯಾರಿಗಾಗಿ? ಮಾನವ ಮರಣ ಹೊಂದ ಮೊದಲು, ಮಾನವ ಮರಣ ಹೊಂದ ಮೊದಲು ಶ್ರಮಿಸಬೇಕು ಸಮಾಜಕ್ಕಾಗಿ ಅತಿನಿಶ ಅಂತ ಅತಿನಿ ಸಾವಿರ ಒಂದು ವಚನದಾಗ ಹೇಳ್ತಾರೆ. ಆಕಳ ಕೊಟ್ಟದು ಗೋಮಾತೆ ಅನ್ಸ್ಯಂತತಿ. ಮನುಷ್ಯ ಹುಟ್ಟಿದ ಮ್ಯಾಗ ಮಂದಿ ಜನರ ಸೇವಾ ಮಾಡಿ ಜನರಿಗೆ ಒಳ್ಳೇದಾಗ ಮಾಡಿದಂದ್ರೆ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಬೇಕು ಅಂತ ತಿಳಿಸೋ ಮಾಡ್ಯಾರ. ಅಂತ ಸೇವೆ ಮಾಡಿದ್ರೆ ಯಾರು? ಶರಣ ಬಸವೇಶ್ವರ ಎಲ್ಲ ಸೇವೆ ಮಾಡಂಗೇನಿಲ್ಲ. ಎಲ್ಲರಿಗೆ ಪವಾಡ ತೋರಿಸಿ ಅಂತ ಶರಣಾಗ್ಯಾನ ಶರಣ ಬಸವೇಶ್ವರ. ಜನರಿಗಾಗಿ ಮಾಡಿ ದಾಸು ಮಾಡ್ಯಾನ, ಪವಾಡ ಮಾಡ್ಯಾನ, ಜ್ವಾಳ ಮುತ್ತು ಮಾಡ್ಯಾನ, ಮಕ್ಳಿದ್ರೆ ಮಕ್ಳು ಕೊಟ್ಟಾನ. ಒಂದು ನೀವು ಪುರಾಣ ಕೇಳಿ ಪುರಾಣ ಎಲ್ಲ ಬರ್ತಾವೆ, ಇವೆಲ್ಲ ಹೇಳ್ಯಾನ. ಎಲ್ಲ ಮಾಡಿ ಶರಣೇಶ್ವರದಲ್ಲಿ ಇವತ್ತ ಸಮಾಜಕ್ಕೆ ಹೋಗ್ಯಾನ, ಬೇಕಾಗ್ಯಾನ. ಇವತ್ತಿಗೂ ಕಲಬುರ್ಗಿಯಾಗ ಶರಣಬಸವೇಶ್ವರ ನಂದಾದೀಪ ಇಟ್ಟಾರ. ಅವತ್ತಿಂದ ಇವತ್ತು ನಂದಾದೀಪ ಐತೆ ಅಂದ್ರೆ ಯಾಕಂದ್ರೆ ಅಲ್ಲಿ ಒಂದು ವಿಶೇಷವಾದ ಶಕ್ತಿ ಐತೆ ಅಂತ ಇರ್ತೈತಿಲ್ಲ ಅಂತ ಇರಕ್ಕೆ ಸಾಧ್ಯ.
ಇದೇ ಸಂದರ್ಭದಲ್ಲಿ ಗೂಳಪ್ಪ ಮೇಟಿ, ದೊಡ್ಡನಗೌಡ ನಾಗನಗೌಡರು, ಶರಣಸಾಬ್ ನೂರುಭಾಷ್, ನಲನಗೌಡ ತೊಂಡಿಹಾಳ್, ಉಮಾದೇವಿ ಶಿರೂರ್, ಪರ್ತಗೌಡ ಮಾಲಿ ಪಾಟೀಲ್, ತಿಪ್ಪಣ್ಣ ಹಡಗಲಿ, ಕಳಕಯ್ಯ ಕಂಟೆಪ್ಪ ಜೀರಿಗೆ, ಮಲ್ಲಪ್ಪ ಜೀರಿಗೆ, ಬಸವರಾಜ್ ಬಿಜಿಗಲ್, ಮಲ್ಲನಗೌಡ ಹಿರೇಗೌಡರು, ಶಿವನಗೌಡ ನಾಗನಗೌಡ, ಹೊಸಳ್ಳಿ ಗ್ರಾಮದ ಮತ್ತಿತರರು ಭಾಗಿಯಾಗಿದ್ದರು. Doddabasappa Hakari, Koppal, TV24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.